Hello everyone, welcome back to Hobbies of Shubha channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀ ದೇವಿಗೆ ಸೀರೆನ ಈಸಿಯಾಗಿ ಸ್ಟ್ಯಾಂಡ್ನ ಬಳಸ್ತಾನೆ ಬಿಗಿನರ್ಸು ಯಾವ ರೀತಿ ಸೀರೆನ ಉಡಿಸ್ಬೋದು ಅನ್ನೋ ಒಂದು ವಿಧಾನನ ನಾನಿಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಸೀರೆನ ಓಪನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಓಪನ್ ಮಾಡಿ ಆದಮೇಲೆ ಸೀರೆನ ಕರೆಕ್ಟಾಗಿ ಮಧ್ಯಕ್ಕೆ ಈಕ್ವೆಲ್ ಆಗಿ ಬರೋ ಥರ ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಈ ಥರ ಕರೆಕ್ಟಾಗಿ ಈಕ್ವೆಲ್ ಆಗಬೇಕು, ಎರಡೂ ಸೈಡು ಈಕ್ವೆಲ್ ಇರಬೇಕು. ಆ ಥರ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡ್ಕೊಳ್ಳುವಾಗ ಈ ರೈಟ್ ಸೈಡಲ್ಲಿ ನೀವು ಗುಂಡ್ ಪಿನ್ ಹಾಕೋಬಹುದು ಅಥವಾ ಆ ಸೈಡಲ್ಲಿ ನೀವು ಐರನ್ ಕೂಡ ಮಾಡ್ಕೋಬಹುದು. ಲೈಟಾಗಿ ಐರನ್ ಮಾಡ್ಕೊಂಡ್ರು ಕೂಡ ಎರಡೂ ಸೈಡು ಈಕ್ವೆಲ್ ಆಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟು ನಾನಿಲ್ಲಿ ಸೀರೆಯ ಅಂಚಿದೆಯಲ್ಲ ಅಲ್ಲಿ ಸೆರ್ಗನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಮಾರಾಗುವಷ್ಟು ಸೆರ್ಗನ್ನ ಮಾಡ್ಕೊಳ್ತಾ ಇದ್ದೀನಿ. ಸೆರ್ಗನ್ನ ಮಾಡುವಾಗ ಒಂದು ಮೂರು ನೆರಿಗೆ ಬಂದರೆ ಸಾಕು. ನೋಡಿ, ಈ ಥರ ಬಾರ್ಡ್ರು ಯಾವ ಕಡೆ ಇರುತ್ತೆ ಆ ಕಡೆಯಿಂದ ನೀವು ನೆರಿಗೆನ ಮಾಡ್ಕೋಬೇಕಾಗುತ್ತೆ. ನೆರಿಗೆನ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಎರಡು ಕಡೆ ಅಥವಾ ಒಂದು ಮೂರು ಕಡೆ ನೀವು ಪಿನ್ನನ್ನು ಹಾಕೊಂಡು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಇಲ್ಲಿ ಒಂದು ಅರ್ಧ ಮಾರ ಆಗುವಷ್ಟು ಮಾತ್ರ ಸೆರ್ಗನ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮಧ್ಯಭಾಗದ ಸೀರೆ ಇದೆಯಲ್ಲ, ಇಲ್ಲಿ ನಾವು ನೆರಿಗೆಗಳನ್ನ ಈ ಥರ ಮಾಡ್ತಾ ಹೋಗ್ಬೇಕಾಗುತ್ತೆ. ನೋಡಿ, ಒಂದು ಐದರಿಂದ ಆರು ನೆರಿಗೆಗಳನ್ನ ಮಾಡಿದ ತಕ್ಷಣನೇ ನೀವು ಅಲ್ಲಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಂಡು ಅದನ್ನ ಸೆಕ್ಯೂರ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಸಿಲ್ಕ್ ಸ್ಯಾರೀಸ್ ಆದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲಲ್ಲೇ ನೀವು ಒಂದು ನಾಲ್ಕರಿಂದ ಐದು ನೆರಿಗೆ ಆದ ತಕ್ಷಣನೇ ನೀವು ಎರಡೂ ಸೈಡು ಕ್ಲಿಪ್ಗಳನ್ನ ಹಾಕೊಂಬಿಡಿ. ನೋಡ್ತಿದ್ದೀರಲ್ಲ, ಒಂದು ನಾಲ್ಕರಿಂದ ಐದು ನೆರಿಗೆ ಆದ ತಕ್ಷಣ ನಾನಿಲ್ಲಿ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ಈ ಥರ ಹಾಕೊಳ್ಳೋದ್ರಿಂದ ಒಂದು ನೆರಿಗೆ ಕೂಡ ಮಿಸ್ ಆಗಲ್ಲ, ತುಂಬಾನೇ ಚೆನ್ನಾಗಿ ಉಡಿಸಬಹುದು ನಾವು. ನೋಡಿ, ನೆಕ್ಸ್ಟು ಅದೇ ಥರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದೇ ಥರ ಒಂದು ನಾಲ್ಕರಿಂದ ಐದು ನೆರಿಗೆಗಳಾದ ತಕ್ಷಣನೇ ಮತ್ತೆ ನಾನು ಎರಡೂ ಸೈಡು ಕ್ಲಿಪ್ಗಳನ್ನ ಹಾಕೊಂಡು ಅದನ್ನು ಸೆಕ್ಯೂರ್ ಮಾಡ್ಕೊಳ್ತೀನಿ. ಸಿಲ್ಕ್ ಸ್ಯಾರಿ ಆಗಿರಲಿ ಅಥವಾ ಕಾಟನ್ ಸ್ಯಾರಿ ಆಗಿರಲಿ, ಯಾವುದೇ ಆದ್ರೂ ಉಡಿಸುವಾಗ ನೀವು ಅಲ್ಲಲ್ಲಿ ಈ ಥರ ಎರಡೂ ಕಡೆ ಕ್ಲಿಪ್ಸ್ಗಳನ್ನ ಹಾಕೊಂಡ್ರೆ ತುಂಬ ಈಸಿಯಾಗಿ ನೀವು ನೆರಿಗೆಗಳನ್ನ ಮಾಡ್ಕೋಬೋದು ಮತ್ತು ಉಡಿಸ್ಬೋದು ಕೂಡ. ನೋಡಿ, ಕರೆಕ್ಟಾಗಿ ಆ ಬಾರ್ಡ್ರಿಗೆ ಬರೋ ಥರ ನಾನಿಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಂಡು ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾನು ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಲ್ಲಿ ಸೀರೆನ ಕರೆಕ್ಟಾಗಿ ಸರಿ ಮಾಡಿಕೊಂಡು ಆಮೇಲೆ ನೆರಿಗೆಗಳನ್ನ ಮಾಡ್ಕೋತಾ ಹೋಗ್ಬೇಕಾಗುತ್ತೆ. ನೋಡಿ, ಇಲ್ಲಿ ನೆಕ್ಸ್ಟು ಈ ಸೈಡು ಕೂಡ ಸೆರ್ಗಿದೆಯಲ್ಲ, ಸೆರ್ಗಿನ ಭಾಗದಲ್ಲೂ ಕೂಡ ಒಂದು ಅರ್ಧ ಮಾರಾಗುವಷ್ಟು ನಾನು ಬಿಟ್ಕೊಳ್ತೀನಿ. ಇನ್ನು ಉಳ್ದಿರೋದೆಲ್ಲವನ್ನು ಕೂಡ ನಾನಿಲ್ಲಿ ನೆರಿಗೆನ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಇದನ್ನು ಕೂಡ ನಾನಿಲ್ಲಿ ನೆರಿಗೆಗಳನ್ನ ಕರೆಕ್ಟ್ ಮಾಡಿಕೊಂಡು ಅಲ್ಲಿಗೆ ಕ್ಲಿಪ್ಸ್ನ ಹಾಕೊಳ್ತಾ ಇದ್ದೀನಿ.
ಓಕೆ, ಇವಾಗ ಇದಿಷ್ಟು ಕೂಡ ನೆರಿಗೆ ಮಾಡಿದ್ದಾಗಿದೆ. ಇವಾಗ ಸೆರ್ಗನ್ ಭಾಗ ಇದೆಯಲ್ಲ, ಇಲ್ಲೂ ಕೂಡ ಒಂದು ಅರ್ಧ ಮಾರ ಆಗುವಷ್ಟು ನಾವು ನೆರಿಗೆನ ಮಾಡ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಬಲ್ಗಡೆ ಸೈಡಲ್ಲೂ ಅರ್ಧ ಮಾರ ಇರಬೇಕು, ಎಡಗಡೆ ಸೈಡಲ್ಲೂ ಕೂಡ ಅರ್ಧ ಮಾರ ಆಗುವಷ್ಟು ನೆರಿಗೆ ಇದ್ರೆ ಸಾಕು. ತುಂಬ ಜಾಸ್ತಿ ಆದರೆ ಮಧ್ಯದಲ್ಲಿ ಇರ್ತಕ್ಕಂತಹ ನೆರಿಗೆಗಳು ಕಡಿಮೆ ಆಗ್ಬಿಡುತ್ತೆ. ಅವಾಗ ನಾವು ಲಕ್ಷ್ಮಿನ ಕೂರಿಸಿದಾಗ ನೆರಿಗೆಗಳು ಜಾಸ್ತಿ ಬರಲಿಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಎರಡೂ ಸೈಡು ಅರ್ಧ ಅರ್ಧ ಮಾರನ್ ಮಾತ್ರ ಬಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಈ ಸೈಡು ಅಷ್ಟೇನೆ ನಾನಿಲ್ಲಿ ನೆರಿಗೆನ ಮಾಡಿಕೊಂಡು ಇಲ್ಲಿ ಪಿನ್ನನ್ನ ಒಂದೆರಡು ಕಡೆ ಪಿನ್ನನ್ನ ಹಾಕೊಂಡು ಇದನ್ನ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಸೆರ್ಗನ್ನು ಕೂಡ ಪಿನ್ ಮಾಡಿದ್ದಾಗಿದೆ. ಇವಾಗ ಪೂರ್ತಿಯಾಗಿ ಸೀರೆನ ಎಲ್ಲವನ್ನು ಕೂಡ ನೆರಿಗೆ ಮಾಡಿದ್ದಾಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟು ದೇವಿಯ ಕೈಗಳನ್ನ ಈಗ ಬ್ಲೌಸ್ ಪೀಸ್ಗೆ ನಾವು ಜೋಡಿಸ್ಕೋಬೇಕಾಗತ್ತೆ. ಹಾಗಾಗಿ ಬ್ಲೌಸ್ ಪೀಸ್ನ ನೋಡಿ ಇಲ್ಲಿ ಒಂದು ನಾಲ್ಕು ಫೋಲ್ಡ್ ಆಗೋ ಥರ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಆಪೋಸಿಟ್ ಸೈಡ್ ಇದೆಯಲ್ಲ, ಆಪೋಸಿಟ್ ಸೈಡಿಗೆ ನಾವು ಕೈಗಳನ್ನ ಈ ಥರ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಜೋಡಿಸ್ಕೊಂಡು ಒಂದು ಮೂರು ಗುಂಡ್ಪಿನ್ನ ನಾವಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಕೈಗಳನ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ಅಲ್ಲಿಗೆ ಒಂದು ಮೂರು ಗುಂಡ್ಪಿನಿಂದ ಅದನ್ನ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಸೈಡು ಅಷ್ಟೇನೆ, ಈ ಸೈಡನ್ನು ಕೂಡ ನಾನಿಲ್ಲಿ ಲಕ್ಷ್ಮಿಯ ಎಡಗೈಯನ್ನ ಇಟ್ಕೊಂಡು ನಾನಿಲ್ಲಿ ಅದನ್ನು ಕೂಡ ಈ ಥರ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಗುಂಡ್ಪಿನ್ ಹಾಕೊಂಡ್ರೆ ಕರೆಕ್ಟಾಗಿ ಅದು ಎಲ್ಲೂ ಕೂಡ ಬಾರ್ಡ್ರು ಜಾರಲ್ಲ. ಹಾಗಾಗಿ ಒಂದು ಮೂರು ಗುಂಡ್ಪಿನ್ನ ಹಾಕೊಂಡು ನಾನಿಲ್ಲಿ ಇದನ್ನ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ದೇವಿಯ ಎರಡೂ ಕೈಗಳು ಕೂಡ ನಾನಿಲ್ಲಿ ಬ್ಲೌಸ್ ಪೀಸಿಂದ ಅದನ್ನ ಅಲಂಕಾರ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನಿಲ್ಲಿ ಪೀಠನ ಇಟ್ಕೊಂಡಿದ್ದೀನಿ, ಎರಡು ಪೀಠಗಳನ್ನ ಇಟ್ಕೊಂಡಿದ್ದೀನಿ. ಎರಡು ಪೀಠಗಳನ್ನ ಏನಕ್ಕೆ ಇಟ್ಟಿದ್ದೀನಿ ಅಂದ್ರೆ ಫ್ರೆಂಡ್ಸ್, ಹೈಟ್ ಆಗಿರೋಂಥ ಪೀಠ ನನ್ನ ಹತ್ರ ಇಲ್ಲ. ಹಾಗಾಗಿ ನಿಮ್ಮ ಹತ್ರ ಹೈಟ್ ಆಗಿರೋ ಪೀಠ ಇದೆ ಅಂದ್ರೆ ಒಂದ್ it single ಇಟ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಅದು ಚಿಕ್ಕದಿದೆ. ಹಾಗಾಗಿ ಸ್ವಲ್ಪ ಹೈಟ್ ಆಗಿ ಬರ್ಲಿ ನೆರಿಗೆಗಳು ಅಂತ ಹೇಳಿ ನಾನಿಲ್ಲಿ ಎರಡು ಪೀಠಗಳನ್ನ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ನಾನಿಲ್ಲಿ ಒಂದು ಬಾಕ್ಸನ್ನ, ಒಂದು ದೊಡ್ಡ ಅಗಲವಾಗಿರೋ ಬಾಕ್ಸನ್ನ ಇಟ್ಕೊಂಡಿದ್ದೀನಿ. ಅದ್ರೊಳಗಡೆ ನಾವು ನೆರಿಗೆ ಮಾಡಿಟ್ಕೊಂಡಿರುವಂಥ ಸೀರೆನ ಹಾಕಿ ನೆರಿಗೆಗಳನ್ನ ಕರೆಕ್ಟಾಗಿ ನಾವಿವಾಗ ಜೋಡಿಸ್ಕೋಬೇಕಾಗುತ್ತೆ. ನೆರಿಗೆಯ ಲೆಂತ್ ಎಷ್ಟು ಬೇಕೋ ಅಷ್ಟಕ್ಕೆ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಒಂದೊಂದಾಗೆ ಕ್ಲಿಪ್ಸ್ಗಳನ್ನ ತೆಗಿತಾ ನೀವು ನೆರಿಗೆಗಳನ್ನ ಈ ಥರ ಸರಿ ಮಾಡ್ಕೋಬೇಕಾಗುತ್ತೆ. ಸುತ್ತನೂ ಕೂಡ ಆ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸಿನ ಸುತ್ತನೂ ಕೂಡ ನೆರಿಗೆಗಳು ಬರಬೇಕು, ಆ ಥರ ನೀವು ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಲೆಫ್ಟ್ ಸೈಡಲ್ಲಿರುವಂಥ ನೆರಿಗೆಗಳನ್ನ ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ನಾವು ನಿಧಾನಕ್ಕೆ ಮಾಡಿದಷ್ಟು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪೇಷನ್ಸಿಂದ ನಾವು ಮಾಡ್ಕೋಬೇಕಾಗುತ್ತೆ ಅಷ್ಟೇನೆ. ನೋಡಿ, ಈ ಥರ ಪ್ರತಿಯೊಂದು ನೆರಿಗೆ ಕೂಡ ಸರಿ ಮಾಡಿರೋದನ್ನು ಕೂಡ ನಾನಿಲ್ಲಿ ತೋರಿಸಿದ್ದೀನಿ, ಯಾಕೆಂದರೆ ಬಿಗಿನರ್ಸ್ಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಎಲ್ಲವನ್ನು ಕೂಡ ನೆರಿಗೆ ಮಾಡಿರೋದು ಎಲ್ಲವನ್ನು ಕೂಡ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ. ನೋಡಿ, ಈ ಥರ.
ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೆರಿಗೆಗಳು, ಒಂದು ಕೂಡ ಬೆಂಡ್ ಆಗಲ್ಲ, ಎಲ್ಲವೂ ಕೂಡ ಸ್ಟ್ರೈಟಾಗಿಯೇ ಬರುತ್ತೆ. ನೋಡಿ, ಈ ಥರ ನೆರಿಗೆಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಸ್ವಲ್ಪ ಪೇಷನ್ಸಿಂದ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೆರಿಗೆಗಳನ್ನ ಕೂರಿಸ್ಕೋಬೋದು. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಎಲ್ಲ ನೆರಿಗೆಗಳು ಕೂಡ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಹಾಗೆಯೇ ಬಾಕ್ಸಿನ ಮೇಲ್ಭಾಗದಲ್ಲೂ ನೀವು ನೋಡ್ಬೋದು ನೆರಿಗೆಗಳು ಯಾವ ರೀತಿ ಕೂರಿಸಿದ್ದೀನಿ ಅಂತ. ನೆಕ್ಸ್ಟು ನಾನಿಲ್ಲಿ ಬಾಕ್ಸಿನ ಮೇಲ್ಭಾಗಕ್ಕೆ ಹೊಂದುವಂಥ ಒಂದು ಪ್ಲೇಟನ್ನು ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಅಕ್ಕಿನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಬಿಂದಿಗೆನ ಇಟ್ಟಿದ್ದೀನಿ. ಬಿಂದಿಗೆಗೆ ಒಂದು ಸ್ಟಿಕ್ಕನ್ನು ಕಟ್ಕೊಂಡಿದ್ದೀನಿ, ಗಟ್ಟಿಯಾಗಿ ಕಟ್ಕೋಬೇಕಾಗುತ್ತೆ. ಬಿಂದಿಗೆ ಒಳಗಡೆ ನಾನು ಅಕ್ಕಿನ ಹಾಕೊಂಡಿದ್ದೀನಿ. ಅಕ್ಕಿ ಬದಲು ನೀವು ನೀರನ್ನು ಕೂಡ ಹಾಕೋಬಹುದು. ನೆಕ್ಸ್ಟು ನಾನಿಲ್ಲಿ ಬಿಂದಿಗೆ ಕವರ್ ಆಗಲಿ ಅಂತ ಒಂದು ಬ್ಲೌಸ್ ಪೀಸನ್ನು ಪೂರ್ತಿಯಾಗಿ ಕವರ್ ಮಾಡಿ ಹಿಂದೆಯಿಂದ ಸೇಫ್ಟಿ ಪಿನ್ ಹಾಕಿ ಅದನ್ನು ಕವರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿವಾಗ ದೇವಿಯ ಕೈಗಳನ್ನು ಆ ಒಂದು ಸ್ಟಿಕ್ಗೆ ಕಟ್ಕೊಳ್ತಾ ಇದ್ದೀನಿ. ನಾನು ಮುಂಚೆನೆ ಬ್ಲೌಸ್ ಪೀಸ್ನ ಆ ಕೈಗಳಿಗೆ ಕಟ್ಟೋದಕ್ಕಿಂತ ಮುಂಚೆನೆ ನಾನಿಲ್ಲಿ ದಾರವನ್ನು ಸೇರಿಸ್ಕೊಂಡಿದ್ದೆ. ಅಂದರೆ ಹಸಿ ನೂಲು ಬರುತ್ತಲ್ಲ, ಹಸಿ ನೂಲನ್ನ ಆ ಕೈಗಳಿಗೆ ಕಟ್ಕೊಂಡಿದ್ದೆ. ಅದನ್ನು ಇವಾಗ ನಾನಿಲ್ಲಿ ಸ್ಟಿಕ್ಗೆ ಕಟ್ಕೊಳ್ತಾ ಇದ್ದೀನಿ. ಪಿನ್ನನ್ನು ಹಾಕಿದ್ರೆ ಬಾರ್ಡ್ರೆಲ್ಲ ಫುಲ್ ಸುಕ್ಕದಂಗಾಗುತ್ತೆ. ಹಾಗಾಗಿ ನಾವಿಲ್ಲಿ ಕೈಗಳಿಗೆ ಆದಷ್ಟು ಕೂಡ ನೂಲಿಂದ ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ನಾನಿಲ್ಲಿ ದೇವಿಗೆ ಸೆರ್ಗನ್ನ ಹಾಕೊಳ್ತಾ ಇದ್ದೀನಿ. ಸೆರ್ಗು ಮಾಡಿರ್ತೀವಲ್ಲ, ಅದನ್ನ ಆಪೋಸಿಟ್ ಸೈಡು ನಾವು ಹಾಕೋಬೇಕಾಗುತ್ತೆ ಎರಡೂ ಕೂಡ. ಅಂದರೆ ರೈಟ್ ಸೈಡಲ್ಲಿರುವಂಥ ಸೆರ್ಗನ್ನ ಲೆಫ್ಟ್ ಸೈಡಿಗೆ, ಲೆಫ್ಟ್ ಸೈಡಲ್ಲಿರುವಂಥ ಸೆರ್ಗನ್ನ ರೈಟ್ ಸೈಡಿಗೆ ಈ ಥರ ಮುಂಭಾಗಕ್ಕೆ ಬರೋ ಥರ ಹಾಕೊಂಡು ನಾವು ಇದಕ್ಕೆ ಪಿನ್ಗಳನ್ನ ಹಾಕೊಂಡು ನಾವು ಇದನ್ನ ಜೋಡಿಸ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಸೀರೆಯ ನೆರಿಗೆ ಇದೆಯಲ್ಲ, ನೆರಿಗೆ ಹಾಗೇನೆ ಸೆರ್ಗು ಅವೆರಡನ್ನೂ ಸೇರಿಸಿ ನಾನಿಲ್ಲಿ ಪಿನ್ನನ್ನು ಹಾಕೊಂಡಿದ್ದೀನಿ. ಆದಷ್ಟು ಕೂಡ ಸೆರ್ಗನ್ನ ಶಾರ್ಟಾಗಿ ಹಾಕೊಳ್ಳಿ. ಈ ಥರ ಶಾರ್ಟಾಗಿ ನಾವು ಹಾಕೊಳ್ಳೋದ್ರಿಂದ ನಾವು ಮುಂದೆ ನೆರಿಗೆ ಮಾಡಿರ್ತೀವಲ್ಲ, ಅದೆಲ್ಲವೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ದೀರಲ್ಲ, ಈಗ ಎರಡು ಸೈಡನ್ನು ತೆಗೆದು ನಾನಿಲ್ಲಿ ಸೆರ್ಗನ್ನ ಪಿನ್ ಮಾಡ್ಕೊಂಡಿದ್ದೀನಿ. ಸೀರೆಯ ನೆರಿಗೆ ಇದೆಯಲ್ಲ, ನೆರಿಗೆಗೆ ಸೇರಿಸಿ ನಾನಿಲ್ಲಿ ಪಿನ್ನನ್ನು ಹಾಕೊಂಡಿದ್ದೀನಿ. ನೆಕ್ಸ್ಟು ದೇವಿಯ ಕಂಠಭಾಗ ಇದೆಯಲ್ಲ, ಅಲ್ಲೂ ಕೂಡ ಎರಡೂ ಕಡೆ ಸೆರ್ಗನ್ನ ತೆಗೆದು ಅಲ್ಗೊಂದು ಗುಂಡು ಪಿನ್ನ ನಾನು ಹಾಕಿ ಅದನ್ನು ಕೂಡ ನಾನಿಲ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ದೇವಿಯ ಮಧ್ಯಭಾಗಕ್ಕೆ ಒಂದು ಹಸಿ ನೂಲನ್ನ ಟೈಟಾಗಿ ಕಟ್ಕೊಂಡಿದ್ದೀನಿ ಸೊಂಟಕ್ಕೆ. ಅದಾದಮೇಲೆ ನೆಕ್ಸ್ಟು ಡಾಬನ್ನ ಕೂರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು ನೀವು ಲಕ್ಷ್ಮಿಯ ಒಂದು ಕಳಸ. ಇದಿಷ್ಟು ಆದಮೇಲೆ ಲಕ್ಷ್ಮಿಯ ಕಂಠ ಭಾಗಕ್ಕೆ ನಾನಿಲ್ಲಿ ಒಂದು ನೆಕ್ಲೆಸನ್ನ ಹಾಗೇನೆ ಲಾಂಗ್ ಸರಗಳನ್ನ ಹಾಕೊಂಡು ನಾನು ಇದನ್ನ ಅಲಂಕರಿಸ್ಕೊಳ್ತಾ ಇದ್ದೀನಿ.
ನಿಮ್ಮಲ್ಲಿ ಲಭ್ಯವಿರುವಂತಹ ಅಲಂಕಾರಿಕ ವಸ್ತುಗಳಿಂದ ನೀವು ಲಕ್ಷ್ಮೀ ದೇವಿಯನ್ನ ನೀವು ಅಲಂಕರಿಸ್ಕೋಬೋದು. ಮೊದಲೇ ಲಕ್ಷ್ಮಿ ಅಲಂಕಾರ ಪ್ರಿಯೆ, ನಾವು ಎಷ್ಟು ಅಲಂಕಾರ ಮಾಡಿದ್ರೂ ಕೂಡ ಲಕ್ಷ್ಮೀ ದೇವಿಗೆ ಕಡಿಮೆನೆ. ಹಾಗಾಗಿ ಹೆಚ್ಚು ಅಲಂಕಾರ ಮಾಡಿದಷ್ಟು ಕೂಡ ಹೆಚ್ಚು ಸುಂದರವಾಗಿ ಕಾಣಿಸುತ್ತೆ ಲಕ್ಷ್ಮೀ ದೇವಿಯ ಒಂದು ಕಳಸ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಎಲ್ಲ ಅಲಂಕಾರ ಮುಗಿದ ಮೇಲೆ ನಾನಿಲ್ಲಿ ಲಕ್ಷ್ಮಿಯ ಕಳಸಕ್ಕೆ ಒಂದು ತೆಂಗಿನಕಾಯಿ ಇಟ್ಟು ಅದಕ್ಕೆ ನಾನಿಲ್ಲಿ ಲಕ್ಷ್ಮಿಯ ಮುಖವಾಡವನ್ನು ಹಾಕಿ ಮೇಲೆ ಒಂದು ಕಿರೀಟನ ಹಾಕಿ ನಾನು ಹೂವಿಂದ ಇದನ್ನು ಅಲಂಕರಿಸ್ಕೊಂಡಿದ್ದೀನಿ. ಲಕ್ಷ್ಮೀ ದೇವಿಯ ಅಲಂಕಾರ ಪೂರ್ತಿಯಾಗಿ ಮುಗ್ದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರೆ ಲಕ್ಷ್ಮೀ ದೇವಿ ಅಂತ. ನೀವು ಕೂಡ ಈ ಒಂದು ವಿಧಾನದಲ್ಲಿ ಲಕ್ಷ್ಮೀ ದೇವಿನ ಪೂಜಿಸಿ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.